ನವಲಗುಂದ ತಾಲೂಕಿನ ಗುಡಿಸಾಗರ ಗ್ರಾಮದಲ್ಲಿ ಗ್ರಾಮದೇವತೆಯರಾದ ದ್ಯಾಮವ್ವ ಹಾಗೂ ದುರ್ಗವ್ವ ದೇವಿಯರ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ಜರುಗಿತು. ಪರಸ್ಪರ ಭಂಡಾರ ಎರಚುವ ಮೂಲಕ ಗ್ರಾಮಸ್ಥರು ಹೊನ್ನಾಟವಾಡಿದರು. ಗ್ರಾಮ ದೇವಿಯರ ಮೆರವಣಿಗೆಯು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಡೊಳ್ಳು ಕುಣಿತ, ಪೂರ್ಣಕುಂಭ ಹೊತ್ತ ಮಹಿಳೆಯರು ಮೆರವಣಿಗೆಗೆ ಮೆರುಗು ತಂದರು. ದೇವಿಗೆ ಉಘೆ ಉಘೆ ಎಂದು ಘೋಷಣೆ ಕೂಗುತ್ತಾ ಗ್ರಾಮಸ್ಥರು ಹೊನ್ನಾಟದಲ್ಲಿ ಪಾಲ್ಗೊಂಡರು. ನಂತರ ದೇವಸ್ಥಾನದಲ್ಲಿ ಹೋಮ, ಹವನ, ವಿವಿಧ ಧಾರ್ಮಿಕ ಕಾರ್ಯಗಳು ನೆರವೇರಿದವು. ಇಂದು ಸಂಜೆ ಹಾಸ್ಯ ಕಾರ್ಯಕ್ರಮ, ಜಾನಪದ ರಸಮಂಜರಿ, ಕಲಕೇರಿ ಸಂಗೀತ ವಿದ್ಯಾಲಯದ ಮಕ್ಕಳಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಸಂಜೆ ದೇವತೆಯರನ್ನು ಸೀಮೆಗೆ ಕಳುಹಿಸುವ ಮೂಲಕ ಜಾತ್ರೆ ಸಂಪನ್ನಗೊಳ್ಳಲಿದೆ. ಈ ಸಂದರ್ಭದಲ್ಲಿ ಶ್ರೀ ಗುರು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಶಿವಾನಂದ ಗುಡಸಲಮನಿ, ಬಸವರಾಜ ಉಳ್ಳಾಗಡ್ಡಿ, ಬಿಮಣ್ಣ ಪಟ್ಟಿದ, ದ್ಯಾಮನಗೌಡ್ರ ಅಯ್ಯನಗೌಡ್ರ, ಎಂಎಲ್ ಸಂಗನಗೌಡ್ರ, ಬಸವರಾಜ ಗುಡಿಸಲಮನಿ, ನಿಜಗುಣಿ ಗಾಡದ, ದ್ಯಾಮಣ್ಣ ಬಾಗೂರ, ಚಳ್ಳಪ್ಪ ಬರ್ದವಾಡ, ಶಂಭುಲಿಂಗ ರೆವಣಪ್ಪನವರ, ಉಮೇಶ ಹಡಪದ, ಭೀಮಪ್ಪ ಪೂಜಾರ, ಟೇಕನಗೌಡ ಕುಲಕರ್ಣಿ, ಕಲ್ಲನಗೌಡ ಕುಲಕರ್ಣಿ ಹಾಗೂ ಗುಡಿಸಾಗರ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು, ಊರಿನ ಹಿರಿಯರು, ಮಹಿಳೆಯರು ಇದ್ದರು. JSK Kannada News, ನವಲಗುಂದ.